ಒಂದು ಸಾಂಕೇತಿಕ ಧರಣಿಯನ್ನು ಇವತ್ತು ನಮ್ಮ ಖಾಸಗಿ ಕನ್ನಡ ಮಾಧ್ಯಮ ಶಾಲೆಗಳು ಮತ್ತು ಅದ್ರ ಜೊತೆ ಉಳಿದಂಥ ಎಲ್ಲ ಮಾತೃಭಾಷೆ ಶಾಲೆಗಳು ಸೇರ್ಕೊಂಡು ಇವತ್ತೇನು ಈ ಪ್ರತಿಭಟನೆಯನ್ನು ಇವತ್ತು ಆಯೋಜನೆ ಮಾಡ್ತಾ ಇದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತು ಸಂಪೂರ್ಣವಾಗಿ ಇವತ್ತು ಬೆಂಬಲವನ್ನು ನೀಡ್ತಾ ಇದೆ. ಇದಕ್ಕೆಲ್ಲ ಮುಖ್ಯ ಕಾರಣನೇ ಒಂದು ಕಡೆ ಕೇಂದ್ರ ಪರಿಷತ್ತು, ಇನ್ನೊಂದು ಕಡೆ ನಮ್ಮ ಕರ್ನಾಟಕ ಸರ್ಕಾರ. ಕೇಂದ್ರ ಸರ್ಕಾರದವರಿಗೆ ಹಿಂದಿ ಮೇಲೆ ಅತ್ಯಂತ ಪ್ರೀತಿ, ಕನ್ನಡ ಸರ್ಕಾರ ಇಂಗ್ಲೀಷ್ ಮೇಲೆ ಅವರಿಗೆ ಬಹಳಷ್ಟು ಪ್ರೀತಿ. ಇರುವ ಕನ್ನಡ ಮಾಧ್ಯಮ ಶಾಲೆ ನಡೆಸುವಂಥ ಯೋಗ್ಯತೆ ಸರ್ಕಾರಕ್ಕಿಲ್ಲ. ಅಲ್ಲಿರುವಂಥ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಅಲ್ಲಿರುವಂಥ ಶಿಕ್ಷಕರ ಕೊರತೆ ಇದೆ. ಹತ್ತಾರು ವರ್ಷಗಳಿಂದ ಒಬ್ಬ ಕನ್ನಡ ಶಿಕ್ಷಕ ಇವತ್ತಿಗೂ ಆ ಶಾಲೆಯಲ್ಲಿ ಇಲ್ಲ. ಇಷ್ಟೆಲ್ಲ ನೋಡ್ಕೊಂಡು ಇವತ್ತು ನಾವು ಬರೀ ಬೀದರ್ ಜಿಲ್ಲೆ ಅಂತ ತೆಗೆದುಕೊಂಡು ಅತಿ ಹೆಚ್ಚು ಮಕ್ಕಳು ಕನ್ನಡ ಮಾಧ್ಯಮದಲ್ಲೇ ಫೇಲ್ ಆಗುವಂಥ ಪರಿಸ್ಥಿತಿ ನಮ್ಮ ಜಿಲ್ಲೆಯಲ್ಲಿ ಇದೆ. ಇವು ಎಲ್ಲದರ ಮಧ್ಯೆನೇ ಒಂದಿಷ್ಟು ಈ ಜಿಲ್ಲೆಯ ಒಂದಿಷ್ಟು ಮಾನ ಮರ್ಯಾದೆ ಏನಾರ ಉಳಿಸ್ಕೊತ ಸ್ವಲ್ಪ ಅಂತಂದ್ರೆ ನಮ್ಮ ಕನ್ನಡ ಮಾಧ್ಯಮ ಖಾಸಗಿ ಶಾಲೆಗಳು ಇಲ್ಲಿರುವಂಥ ಒಂದು ಫ- ಫಲಿತಾಂಶ ಇರ್ಬೋದು. ಒಂದಿಷ್ಟು ಮಕ್ಕಳು ಶಿಕ್ಷಣ ಸ್ವಲ್ಪ ಮುಂದೆ ಬರ್ತಾರೆ ಅಂತಂದ್ರೆ ಕನ್ನಡ ಮಾಧ್ಯಮ ಶಾಲೆಗಳು ಅವ್ರ ಪರಿಶ್ರಮದಿಂದ ಅವ್ರು ಸಾಕಷ್ಟು ತಾಪತ್ರ ಅವ್ರ ಜೊತೆಗೆ ಅದಾವ. ಈಗಾಗಲೇ ಅವ್ರು ಹೇಳ್ತಾ ಇದ್ದಾರೆ, ಶಿಕ್ಷಕರಿಗೆ ಬಹಳಷ್ಟು ವೇತನ ಕೊಡೋಕ್ಕಾಗ್ಲಿಕ್ಕಿಲ್ಲ, ಅವ್ರಿಗೆ ಮೂಲಭೂತ ಸೌಕರ್ಯ ಬಗ್ಗೆ ಹತ್ತಾರು ಆ, ಷರತ್ತುಗಳು ಅವ್ರಿಗೆ ಸರ್ಕಾರ ಈಗಲೇ ವಿಧಿಸಿದೆ. ಇವೆಲ್ಲದರ ಮಧ್ಯೆನೇ ಅತ್ಯುತ್ತಮವಾದಂಥ ಶಿಕ್ಷಣ ಕೊಡುವಂಥ ಶಾಲೆಗಳಿಗೆ ಕನಿಷ್ಠ ಆದರೂ ಸವಲತ್ತುಗಳನ್ನ ಸರ್ಕಾರ ಕೊಡಬೇಕಲ್ಲ. ಇವತ್ತು ತೊಂಬತ್ತೈದರಿಂದ ಒಂದು ಶಾಲೆಗೆ ಅನುದಾನ ಇಲ್ಲ ಅಂತ ಇವತ್ತು ಅಷ್ಟು ವರ್ಷದಿಂದ ಅನುದಾನ ಶಾಲೆ ಸಂಗತಿ ಅದು. ಅದಾದ ನಂತರ ಇರುವಂತ ಇದರಲ್ಲಿ ಒಂದು ಸ್ವಲ್ಪ ಸರಳೀಕರಣವನ್ನ ಮಾಡಬೇಕಲ್ಲ. ಪ್ರತಿ ವರ್ಷ ಏನು ರಿನ್ಯೂವಲ್ ಮಾಡಿರ್ತಾರೆ, ಪ್ರತಿ ವರ್ಷ ಲೋಕಪತಿ ಯಾರು ಅವ್ರೇನು ಅಗ್ನಿಶಾಮಕದ ಏನಲ್ಲಿ ತಗೊಳ್ಳೋದಿರ್ತಾ ಇದೆಲ್ಲ ಸಾಮಾನ್ಯ ದಡ್ಡರಿಗೆ ಗೊತ್ತ. ಯಾವುದೋ ಒಂದು ಶಾಲೆಯಲ್ಲಿ ನಡೆಯುವಂತ ಒಂದು ಘಟನೆ ಇಟ್ಕೊಂಡು ಇಡೀ ಗೊತ್ತ ಜಿಲ್ಲೆ ಎಲ್ಲ ಶಾಲೆಗಳಿಗೆ ಇದನ್ನೇ ತರಬೇಕಂದ್ರೆ ನಿಜವಾಗ್ಲೂ ಇದಕ್ಕೆ ಅತ್ಯಂತ ಅದು ಕೆಟ್ಟ ಸ್ಥಿತಿ ಅಂತ ಹೇಳ್ಬೋದು. ಅದಕ್ಕೆ ಇವತ್ತೇನು ಈ ಎಲ್ಲ ಸಂಘಟನೆ ಸೇರ್ಕೊಂಡು ಇವತ್ತಿನ ಹೋರಾಟ ಮಾಡ್ತಾ ಇದೆ. ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಸಂಪೂರ್ಣವಾಗಿ ಬೆಂಬಲ ಮಾಡ್ತೆ. ಅದು ಇವತ್ತಷ್ಟೇ ಅಲ್ಲ, ಈ ಹಿಂದೆನೂ ಕನ್ನಡ ಸಾಹಿತ್ಯ ಪರಿಷತ್ತು ಇಡೀ ನಾಡಿನ ಎಲ್ಲ ಶಿಕ್ಷಣ ಸಚಿವರಾದಿಯಾಗಿ ಎಲ್ಲ ಸಾಹಿತಿಗಳನ್ನ ಚಿಂತ ಸೇರಿ ಅಲ್ಲಿ ಸಭೆ ಮಾಡಿದಿರ್ಬೋದು. ಹಾವೇರಿ ಸಾಹಿತ್ಯ ಸಮ್ಮೇಳನದಲ್ಲೇ ಕನ್ನಡ ಭಾಷೆಯ ಸ್ಥಿತಿಗತಿ ಕುರಿತು ಅಲ್ಲಿ ವಿಶೇಷವಾದ ಒಂದು ಘೋಷಣೆ ಇತ್ತು, ಅವ್ರು ಮಾ- ಜಲದೆ ಸರ್ ಇದ್ದೆಲ್ಲ ಮಾತಾಡ್ಸಿರ್ಬೋದು. ಈ ರೀತಿಯಾಗಿ ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿ ಬಂದಾಗ ಕನ್ನಡ ಪರ ಸಂಘಟನೆಗಳು ಗಟ್ಟಿಯಾಗಿ ನಿಲ್ಬೇಕಾಗಿದೆ. ಇದಿಷ್ಟು ಸಾಲಲ್ಲ. ಈ ಹಿಂದೆ ಒಂದ್ಸರಿ ಏಕೀಕರಣ ಚಳವಳಿ ಏನಾಗಿತ್ತೋ ಆ ಚಳವಳಿ ತರ ಮತ್ತೆ ಒಂದು ಹೊಸ ಏಕೀಕರಣ ಚಳವಳಿ ತರ ಕನ್ನಡ ಶಾಲೆಗಳು ಉಳಿಬೇಕಂತ ಒಂದು ಚಿಕ್ಕ ವಿಧಾನ ಉಳಿಸ್ಬೇಕಾದ್ರೆ, ಯಾಕಂದ್ರೆ ಭಾಷೆ ಉಳಿದಾಗ ಮಾತ್ರ ಎಲ್ಲ ಉಳಿಲ್ಲ ಸಾಧ್ಯ ಅದು. ಕನ್ನಡನೇ ಇಲ್ಲ ಅಂದ್ರೆ ಸಂಸ್ಕೃತಿನೇ ಹಾಳಾಗುವಂತ ಎಲ್ಲ ಇದು ಕಾಣ್ತಾ ಇವೆ. ಹೀಗಾಗಿ ಒಟ್ಟಾರೆಯಾಗಿ ಇವತ್ತೇನು ಶಿಕ್ಷಣ ಸಂಸ್ಥೆ ಇವತ್ತೇನು ಈ ಹೋರಾಟವನ್ನು ಅವ್ರು ಮಾಡ್ತಾ ಇದ್ದಾರೆ, ನಿಜವಾಗಲೂ ಬಹಳ ಸೂಕ್ತವಾದ ಬೇಡಿಕೆ ಅದು. ಅವ್ರೇನು ಭಿಕ್ಷೆ ಬೇಡ್ತಾ ಇಲ್ಲ ಅವ್ರ ಸರ್ಕಾರಕ್ಕೆ, ಅವ್ರು ಅವ್ರ ಹಕ್ಕನ್ನ ಅವ್ರು ಕೇಳ್ತಾ ಇದ್ದಾರೆ. ಅವ್ರು ಏನೇನು ಸವಲತ್ತುಗಳನ್ನು ಕೊಡ್ಬೇಕು ಅದು ಕೊಡಬೇಕಾಗಿದೆ. ಈ ಭಾಗದ ಕೆ ಕೆ ಆಗಿದೆ ಕಲ್ಯಾಣ ಕರ್ನಾಟಕ ಏನು ಮಾಡ್ತಾ ಇದ್ದಾರೆ ಇವತ್ತು ಇಪ್ಪತ್ತೈದು ಪ್ರತಿಶತ ಬರೀ ಶಿ- ಶಿಕ್ಷಣಕ್ಕೋಸ್ಕರ ಕೊಡ್ತಾ ಇದ್ದಾರೆ. ಯಾವುದೇ.
ನಡೆಸಬೇಕಾದರೆ ಸರ್ಕಾರದ ಏನು ಷರತ್ತುಗಳಿದೆ ಅದು ನೀವೆಲ್ಲ ಮಾಧ್ಯಮದವ್ರು ಸೇರಿ ಸರ್ಕಾರದ ಮೇಲೆ ಒತ್ತಡ ಹಾಕ್ರಿ. ಆ ಮಾ ಏನು ಷರತ್ತುಗಳು ಸಡಿಲಿಕೆ ಮಾಡಲಿಕ್ಕೆ ಬೀದರ್ ಜಿಲ್ಲೆಯಲ್ಲಿ ಸುಮಾರು ಒಂದು ಇಪ್ಪತ್ತು ಕನ್ನಡ ಮಾಧ್ಯಮ ಶಾಲೆಗಳು ನಾವು ಸತತವಾಗಿ ನೂರಕ್ಕೆ ನೂರು ಪ್ರತಿಶತ ರಿಸಲ್ಟ್ ಕೊಟ್ಟು ನಮ್ಮಲ್ಲಿ ಅಡ್ಮಿಷನ್ ಫುಲ್ ಅಂತಕ್ಕಂಥ ಒಂದು ಮಾಹಿತಿ, ಅದ್ರ ಜೊತೆಗೆ ನಾವು ಕನ್ನಡ ಮಾಧ್ಯಮ ಶಾಲೆ ನಡೆಸಿ ತೋರಿಸ್ತೇವೆ ಸರ್. ಇವತ್ತು ಬೀದರ್ನಲ್ಲಿ ಒಂದು ತರ್ಟಿ ಫೋರ್ಟಿ ಸೈಡ್ ತೊಗೋಬೇಕಾದ್ರೆ ಎಷ್ಟು ಸರ್ ಕಾಸ್ಟ್ ಅದರದ್ದು? ಮೂವತ್ತು ಲಕ್ಷ ರೂಪಾಯಿ. ಒಂದು ಎಕರೆ ಹದಿನೆಂಟು ಗುಂಟ ಇಪ್ಪತ್ತು ಗುಂಟ ಜಾಗ ಅಂತಂದ್ರೆ ನಾವು ಒಂದು ಕೋಟಿ ಎರಡು ಕೋಟಿ ಕೊಟ್ಟು ಜಾಗ ತಗೊಂಡು ಕನ್ನಡ ಮಾಧ್ಯಮ ಶಾಲೆ ನಡೆಸ್ಬೋದಾ ಸರ್? ನಿಮ್ಗೆ ಇನ್ನೊಂದು ಮಾಹಿತಿ ಕೊಡ್ತೀನಿ. ಕನ್ನಡ ಮಾಧ್ಯಮ ಶಾಲೆ ನಡೆಸ್ತಕ್ಕಂಥ ನಮಗೆ ನಮ್ಮ ಶಾಲೆಯ ಫೀಸಿನ ಸ್ಟ್ರಕ್ಚರ್ ನೋಡಿದ್ರೆ ನೀವು ಯಾರು ಇಲ್ಲಿ ನಿಂದ್ರಲ್ಲ ಸರ್. ಸರ್, ಒಂದನೇ ತರಗತಿಗೆ ನಾವು ನಾಲ್ಕು ಸಾವಿರ ಫೀಸ್ ತಗೋತೀವಿ ಸರ್ ವರ್ಷಿಗೆ.
ಹತ್ತನೇ ತರಗತಿ ಮಕ್ಕಳಿಗೆ ಹನ್ನೊಂದು ಸಾವಿರ ಫೀಸ್ ಇದೆ ಸರ್. ಇದರಿಂದ ಕನ್ನಡ ಮಾಧ್ಯಮ ಶಾಲೆಗಳು ನಡೆಸಬಹುದಾ? ಅದು ಇಷ್ಟೆಲ್ಲ ಷರತ್ತುಗಳು ಇಟ್ಕೊಂಡು ಇವತ್ತು ಬಿಲ್ಡಿಂಗ್ ಸೇಫ್ಟಿ, ಫೈರ್ ಸೇಫ್ಟಿ ಅಂತ ಸರ್ಕಾರ ನಮ್ಮ ಮೇಲೆ ಏನು ಹೇರ್ತಾ ಇದೆ. ಆ ಬಿಲ್ಡಿಂಗ್ ಸೇಫ್ಟಿ ತಗೊಳಕ್ ಹೋದ್ರೆ ಸರ, ಅಲ್ಲಿ ಇರ್ತಕ್ಕಂಥ ಪ್ರೊಸೀಜರು, ನಾವು ಕೊಡ್ತಕ್ಕಂಥ ದುಡ್ಡು, ನಮಗೆ ಮಕ್ಕಳ ಫೀಸ್ ಒಂದು ವರ್ಷದ ಮುಂದೆ ವರ್ಷ ಸರಿ ಹೋಗಲ್ಲ
ಎಲ್ಲ ಸೇಫ್ಟಿಗೆ ದುಡ್ಡು ನೀವೇ ಕೊಟ್ಟು ಹೊಂಟ್ರಿಲ್ಲ ರೀ, ಯಾವತ್ತರ ಹೊರಗೆ ಬಂದಿರಿ?
ಸರ್. ಅನಿವಾರ್ಯತೆ ಇದೆ, ಅನಿವಾರ್ಯತೆ ಇದೆ. ಅದಕ್ಕೆ ಇನ್ನೊಂದು ಮಾಹಿತಿ ಕೊಡ್ತೀನಿ.
ಮತ್ತು ನೀವೇ ಕೊಡ್ತೀರಿ, ನೀವೇ ಹೇಳ್ತೀರಿ
ಇವತ್ತಿನ ಬೀದರ್ ಜಿಲ್ಲೆಯಲ್ಲಿ ಅರ್ಧದಕ್ಕಿಂತ ಹೆಚ್ಚು
ಬಿಲ್ಡಿಂಗ್ ಫಂಡ್ ಅಂತ ಹೇಳಿ. ಆ ಬಿಲ್ಡಿಂಗ್ ಫಂಡಲ್ಲಿ ನೀವೇ ಹೋಗಿ ಕೊಟ್ಟು ಬರ್ತೀರ ಸರ್?
ಕನ್ನಡ ಮಾಧ್ಯಮ ಮತ್ತು ಆಂಗ್ಲ ಮಾಧ್ಯಮ ಎರಡೂ ಸೇಮ್ ಇದೆ ಮೇಡಮ್. ಅದರಲ್ಲಿಂದ ಬೀದರ್ನಲ್ಲಿ ಐವತ್ತು ಪ್ರತಿಶತ ಕನ್ನಡ ಮಾಧ್ಯಮ ಶಾಲೆಗಳು ಆಂಗ್ಲಕ್ಕೆ ಪರಿವರ್ತನೆ ಆಗಿವೆ. ಮತ್ತೆ ನಾನು ನಿಮ್ಗೆ ಏನೋ ಹೇಳ್ತೀನಿ, ಇವತ್ತು ನೀವೇನು ಕ್ವಶನ್ ಕೇಳತ್ತೀರಿ,
ಇಲ್ಲ ಸರ್, ಇದು ಬಿಡ್ರಿ, ನೀವು ಅರ್ಧ ಹೇಳ್ಬಿಡ್ರಿ ಇದು.
ಕಂಪಲ್ಸರಿ ಇರಲೇಬೇಕಲ್ಲ ಮೇಡಮ್ ಅದು. ಅದ್ರದ್ದು ನಾನು ನಿಮಗೊಂದು ಮಾಹಿತಿ ಕೊಡ್ತೀನಿ ಸರ್.
ಈಗ ಇವತ್ತು ಇಷ್ಟು ಜನ ಬಂದವ್ರು ಆಗಾರ ನೀವು.
ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ವಿವಿಧ ಕನ್ನಡ ಪರ ಸಂಘಟನೆಗಳ ನೇತೃತ್ವದಲ್ಲಿ ನಾವು ಇವತ್ತು ರಾಜ್ಯದಲ್ಲಿ ಎಲ್ಲ ತಾಲೂಕು ಮಟ್ಟದಲ್ಲಿ ಖಾಸಗಿ ಶಿಕ್ಷಣಗಳು ಅನುಭವಿಸುತ್ತಿರುವ ಒಂಬತ್ತು ಬೇಡಿಕೆಗಳನ್ನು ಇಟ್ಕೊಂಡು ನಾವು ಇವತ್ತ ಒಂದು ದಿನದ ಸಾಂಕೇತಿಕ ಧರಣಿಯನ್ನು ಮಾಡ್ತಾ ಇದ್ದೀವಿ. ಕರ್ನಾಟಕ ಸರ್ಕಾರ ಕನ್ನಡ ಶಾಲೆಗಳನ್ನು ಬಂದ್ ಮಾಡಿ ಇಂಗ್ಲಿಷ್ ಕರ್ನಾಟಕ ಪಬ್ಲಿಕ್ ಶಾಲೆ ಅಂತಕ್ಕಂಥ ಶೀರ್ಷಿಕೆಯಲ್ಲಿ ಇಂಗ್ಲಿಷ್ ಶಾಲೆ ತೆಗೆದು ಅದು ಬಂದ್ ಆಗಬೇಕು. ಮತ್ತು ನವೀಕರಣ ಹೆಸರಿನಲ್ಲಿ ನಮಗೇನು ಶೋಷಣೆ ಆಗ್ತಾ ಇದೆ, recognise of renewal of recognition, ಅದು ಬಹಳ ಸರಳೀಕರಣಗೊಳಿಸಬೇಕು. ಹದಿನೈದು ವರ್ಷ ಆದವರಿಗೆ ಶಾಶ್ವತವಾಗಿ ನವೀಕರಣ ಮಾಡಬೇಕಂತಕ್ಕಂಥ ಹೀಗೆ ಒಂಬತ್ತು ಬೇಡಿಕೆ ಇಟ್ಕೊಂಡು ಕೊನೆಗೆ ನಮ್ಮ ಕನ್ನಡ ಶಾಲೆಗಳ ಸಬಲೀಕರಣ ಕಾಯ್ದೆ ಜಾರಿ ಆಗ್ಬೇಕಂತಕ್ಕಂಥ ಆಗ್ರಹಿಸಿ ಮುನ್ನೂರ ಎಪ್ಪತ್ತೊಂದು ಜೆ ಪರವಾಗಿ ನಮಗೆ ಖಾಸಗಿ ಶಾಲೆದವ್ರಿಗೆ ಏನು ಸೌಲಭ್ಯಗಳು ಸಿಗಬೇಕು, ಮೂಲಭೂತ ಸೌಲಭ್ಯಗಳು ಅದು ಕೊಡಬೇಕಂತೇಳಿ ಆಗ್ರಹಿಸಿ ಇವತ್ತು ನಾವು ರಾಜ್ಯಾದ್ಯಂತ ಒಂದು ದಿನದ ಸಾಂಕೇತಿಕ ಧರಣಿ ಮಾಡ್ತಾ ಇದ್ದೀವಿ. ಇದಕ್ಕೆ ನಮಗೆಲ್ಲ ಕನ್ನಡ ಪರ ಸಂಘಟನೆ ಬೆಂಬಲಾಗಿ ನಿಂತಿವೆ. ಅನೇಕ ಗಣ್ಯರು ಮತ್ತು ಅನೇಕ ಸಂಘಟನೆಗಳು ನಮ್ಮ ಹೋರಾಟಕ್ಕೆ ಬೆಂಬಲಾಗಿ ನಿಂತು ಅವ್ರಿಗೆ ನಾವು ಧನ್ಯವಾದ ಹೇಳ್ತೀವಿ. ಬರ್ತಕ್ಕಂಥ ದಿನ ಸರ್ಕಾರ ಈ ಸಮಸ್ಯೆಗಳಿಗೆ ಗಂಭೀರತೆಯಿಂದ ವಿಚಾರಿಸಿ ನಮ್ಮ ಸಮಸ್ಯೆ ಬಗೆಹರದೇ ಇದ್ದರೆ ಮುಂದಿನ ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಉಗ್ರ ಹೋರಾಟ ಮಾಡಲು ಸಿದ್ಧತೆ ಏನಪ್ಪ ನಾವು ಮಾಡ್ಕೊಂಡಿದ್ದೀವಿ.